ಸಮಯ ಬಹಳ ಆಗೈತೆ, ಹೆಚ್ಚಿಗೆ ಮಾತನಾಡಲಾರ್ದ ಇವತ್ತಿನ ಈ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪ್ರಚಾರದ ಹಿನ್ನೆಲೆಯಲ್ಲಿ ಆಗಮಿಸಿರ್ತಕ್ಕಂಥ ಯಲ್ಲಮ್ಮನಹಳ್ಳಿ ಮತ್ತು ಸುತ್ತಿನ ಎಲ್ಲ ಗ್ರಾಮದ ನನ್ನ ಹಿರಿಯರೇ, ಮಿತ್ರರೇ, ಪತ್ರಕರ್ತರೇ, ಇವತ್ತಿನ ಈ ವೇದಿಕೆ ಮೇಲೆ ಆಸೀನರಾದಂಥ ಸನ್ಮಾನ್ಯ Shri Balachandra Jarkiholi M L A ಅವರೇ, ಮಾಜಿ ಸಚಿವರು, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಎಂ ಪಿ ಅವರಾದಂಥ ಅಣ್ಣಾಸಾಬಣ್ಣ ಜೊಲ್ಲೆ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಹಿರಣ್ಯಕೇಶಿ ಸಹಕಾರಿ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಆಡಳಿತ ಮಂಡಳಿಯವರೇ, ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಮಹಾಮಂಡಳಿ ಮಾಜಿ ಮತ್ತು ಹಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರುಗಳೇ, ಗ್ರಾಮದ ಯಾವತ್ತೂ ಅನೇಕ ನನ್ನ ದೇಸಾಯಿಯವರೇ, ಮುಲ್ಲಾ ಅವರೇ, ಚಾನಲ್ ಅವರೇ, ಮಕ್ಕುಲ್ ಅವರೇ, ಹಿರಿಯರಂತ ತಾವ ಪ್ರಜ್ಞಾವಂತರು ಎಲ್ಲ ಈ ಭಾಗದ ಜನ ಬಹಳ ಪ್ರಜ್ಞಾವಂತ. ಒಂದೊಂದ್ಸಲ ತಿಳ್ಕೊಂಡ್ರ ಬಹುತೇಕ ಎಲ್ಲ ವ್ಯವಸ್ಥೆಯನ್ನ ಉಲ್ಟಾ ಪಲ್ಟಾ ಮಾಡ್ತಕ್ಕಂಥ ತಾಕತ್ ನಿಮ್ ಕಡೆ ಅದ. ಇವತ್ತು ಒಂದೊಂದ್ಸಲ ನೀವು ತಿಳ್ಕೊಂಡಿರಿ ಅಂದ್ರೆ ಬಾಂಬ್ ಹಾರಿಸ್ತೀರಿ, ತಿಳ್ಕೊಲಿಲ್ಲ ಅಂದ್ರೆ ಠೋಸ್ ಪಟಾಕಿ ಮಾಡ್ತೀರಿ. ಇವತ್ತು ಠೋಸ್ ಪಟಾಕಿ ಆಗ್ಬಾರ್ದು ನಮ್ಗೆ. ಈ ಸಲ ಮೂವತ್ತು ವರ್ಷ ಮೇಲೆ ಇವತ್ತ ನಮ್ಗೆ ಅವಕಾಶ ಬಂದದ ಇವತ್ತು. ಹಂಗಂದ್ರ ಒಟ್ಟ ಮಾಡಿಲ್ಲ ಏನು ಅಂತ ಅನ್ಬಾರ್ದು ನೀವು. ಮೂವತ್ತು ವರ್ಷದ ನಂತರ ಇವತ್ತ ವಿದ್ಯುತ್ ಸಹಕಾರಿ ಸಂಘದೊಳಗೆ ನಿಮಗೆ ಹಕ್ಕು ಬಂದದ, ಬದಲಾವಣೆ ಮಾಡಬೇಕು, ಓಟ್ ಹಾಕಬೇಕು ಅಂತ ಹೇಳಿ. ಇದನ್ನ ಯಾಕ ಇವತ್ತು ತಮಗೆಲ್ಲ ಗೊತ್ತು, ಡಿ ಸಿ ಸಿ ಬ್ಯಾಂಕ್ನಿಂದ ಇವತ್ತು ಹಿಡ್ಕೊಂಡ, ಡಿ ಸಿ ಸಿ ಬ್ಯಾಂಕ್ ಹಿಡ್ಕೊಂಡ ಇವತ್ತು ನಮ್ಮ ಎಲ್ಲರೂ ಗಮನದೊಳಗೆ ನಿಮ್ಗೆ ಇಟ್ಕೊಂಡವ್ರು. ನಿಮ್ಮ ಊರಾಗ ಇಬ್ಬರು ಮಂದಿ, ಒಬ್ಬರ ವಿದ್ಯುತ್ ಸಹಕಾರಿ ಸಂಘ ಡೈರೆಕ್ಟರ್ ಅದಾರ, ಇನ್ನೊಬ್ರು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಇಬ್ರು ಇಲ್ಲಿ ಮಾನ್ಯರು ಅದಾರ, ನಿಮ್ಮ ಮುಂದನ ಅದಾರ.
ಒಂದ್ ಬಂದ್ ಮಾಡ್ಬೇಕು, ಒಂದ್ ಬಂದ್ ಮಾಡಕ್ ಹೇಳ್ರಿ, ಒಂದ್ ಬಂದ್ ಮಾಡಕ್ ಹೇಳ್ರಿ ಅದನ್ನ.
ಇವತ್ತು ಮೊದಲು ಅವ್ರ ಜೊತೆಗೆ ಇದ್ದ, ಅವ್ರ ಜೊತೆಗೆ ಯಾರು ಬಂದ್ರು ಅಥವಾ ಅವ್ರ ಜೊತೆಗೆ ಏನ್ ಹೇಳಿದಾರೋ ಎಲ್ಲ ಕುಡ್ಕೊಂಡು ಬಂದ್ರು. ಇವತ್ತ ಅವ್ರು ಯಾಕೆ ಹೊರಗೆ ಬಂದ್ರು, ಅದ್ರ ಡಿ ಸಿ ಸಿ ಬ್ಯಾಂಕ್ ನಿಂದ ಇವ್ರು ಯಾಕೆ ಹೊರಗೆ ಬಂದ್ರು, ಯಾರೋ ರಮೇಶ್ ಶೆಟ್ಟಿ ಅವರು ಡಿ ಸಿ ಸಿ ಬ್ಯಾಂಕ್ ನಿಂದ ಯಾಕೆ ಬಂದ್ರು? ಮೊನ್ನೆ ಒಂದು ಮಾತನ್ನ ಮಾನ್ಯ ಜಾರಕಿಹೊಳಿ ಸಾಹೇಬ್ರು ಹೇಳಿದ್ರು, ನಮ್ಮ ನಗರ ಅಂತ ಮಾತಾಡ್ಕೋತ, ನಾವ್ ಯಾವಾಗ ಯಾವಾಗ ಚಲೋ ಮಾಡ್ತೇವಲ್ಲ ನಿಮಗ, ಅವಾಗ ನಾವು ಬೇಕು. ನೀವು ತಪ್ಪು ಮಾಡಿದಾಗ ಇದು ತಪ್ಪಾಗತೈತಿ, ಇದು ಸರಿ ಅಲ್ಲ ಅಂತ ಹೇಳಿದಾಗ ನಾವು ಬೇಡ ಅಂತ.